ಮುದ್ದೇಬಿಹಾಳ ತಾಲೂಕಿನ ಅಂಗನವಾಡಿ ಮಕ್ಕಳಿಗೆ ಕಳಪೆ ಮಟ್ಟದ ಆಹಾರ ಪೂರೈಕೆ ಆರೋಪ ಕೇಳಿ ಬರ್ತಾ ಇದೆ. ಮೊದಲಿನಿಂದಲೂ ಕೇಳಿ ಬರ್ತಾ ಇರುವಂತಹ ಆರೋಪ ಇದು. ಇದಕ್ಕೆ ಈಗ ಮತ್ತಷ್ಟು ಪುಷ್ಟೀಕರಿಸಿದ್ದು, ತಾಲೂಕಿನ ನಾಲ್ವತ್ತವಾಡದ ಅಂಗನವಾಡಿ 4 ಕೇಂದ್ರದಲ್ಲಿ ಅವಧಿ ಮುಗಿದ ಪದಾರ್ಥಗಳು ಪತ್ತೆಯಾಗಿವೆ. ಚಿಕ್ಕ ಮಕ್ಕಳಿಗೆ, ಗರ್ಭಿಣಿ ಬಾಣಂತಿಯರಿಗೆ ನೀಡುವ ಆಹಾರವು ಕಳಪೆಯಾಗಿದ್ದು ಸೇವಿಸಲು ಯೋಗ್ಯವಾಗಿಲ್ಲ. ಅವಧಿ ಮುಗಿದ ಆಹಾರವನ್ನು ಪೂರೈಕೆ ಮಾಡಲಾಗ್ತಾ ಇರುವುದನ್ನ ತಾಲೂಕು ಸಿಡಿಪಿಒ ಶಿವಮೂರ್ತಿ ಕುಂಬಾರ ಸೋಮವಾರ ಭೇಟಿ ನೀಡಿ ಪರಿಶೀಲನೆ ವೇಳೆ ಸಿಕ್ಕಿದೆ. ಇನ್ನು ಇದೇ ಸಂದರ್ಭದಲ್ಲಿ ಇಂತಹ ಅವ್ಯವಸ್ಥೆ ಬಗ್ಗೆ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕಿಯನ್ನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡ್ರು. ಅಂಗನವಾಡಿ 4ರಲ್ಲಿ ಮೊಟ್ಟೆ, ಹಾಲಿನ ಪುಡಿ, ಸಾಂಬಾರ್ ಮಸಾಲ ಹಾಗೂ ಧಾನ್ಯದ ಪದಾರ್ಥ ಸೇರಿ ಒಟ್ಟು 4 ತರಹದ ಆಹಾರ ಪದಾರ್ಥಗಳು ಅವಧಿ ಮುಗಿದವುಗಳನ್ನ ಮಕ್ಕಳಿಗೆ ಬಳಸಲಾಗ್ತಿದ್ದು, ಅದಲ್ಲದೆ ಹಾಜರಿ ಪುಸ್ತಕದಲ್ಲಿ ಮಕ್ಕಳು ಅಧಿಕವಾಗಿದ್ದರೆ ಆಹಾರ ನೀಡುವಾಗ ಮಕ್ಕಳ ಸಂಖ್ಯೆ ಕಡಿಮೆ ಇರುವುದು ಪರಿಶೀಲನೆ ವೇಳೆ ಕಂಡು ಬಂದಿತ್ತು. ಇಂತಹ ಪದಾರ್ಥಗಳನ್ನ ಬಾಣಂತಿಯರು ಈ ಆಹಾರ ತಿಂದ್ರೆ ಇರುವ ಆರೋಗ್ಯವನ್ನ ಕೆಡಿಸ್ಕೊಳ್ಬೇಕಾಗತ್ತೆ. ಪ್ರತಿ ತಿಂಗಳು ಸರಬರಾಜು ಮಾಡಿದ ಆಹಾರವನ್ನ ಸರಬರಾಜು ಮಾಡಬೇಕು ಎಂದು ಸಿಡಿಪಿಒ ತಾಕೀತು ಮಾಡಿದರು.
ಸರ್ ಅಷ್ಟೇ ಏನು ಹೆಚ್ಚಿಗೆ ಏನಿರ್ತಾವ ಮಾಲ ಪಾಲ ಸರಿಯಾಗಿ ಯಾರಿಗೆ ಹೆಂಗೆ ಕೊಡ್ತಾಳ ಆಕಿ?
ಕೊಡೋದಿಲ್ಲ ಅನ್ರಿ?
ಕೊಡಲ್ರಿ. ನಮ್ಮ ಮನೆಗೆ ಹುಡುಗರಿಗೆ ಎರಡು ಟ್ರೈ ತತ್ತಿ ಕೊಡ್ಬೇಕು, ಬಂದೇ ಇಲ್ಲ ಬಂದಿಲ್ಲ ಅಂತ ಕ್ಯಾನ್ಸಲ್ ಮಾಡ್ದವು. ಒಳ್ಳೆ ಎರಡು ಸಲ ಕಳ್ಸ್ಯಾಳ ನಮ್ಮ ಮನೆಗೆ.
ಯಾವಾಗ್ಲಿದ್ದಾರೆ? ಎಷ್ಟು ತಿಂಗಳಾಯ್ತು ಕೇಳ?
ಯಾಕೆ ಏನು ಒಂದು ತಿಂಗಳು ಹೊಳ್ದು ಒಂದು 20 ತತ್ತಿ ಕೊಟ್ಟಾಗ ಹೊಳ್ಳಿ ನಮ್ಮ ಹುಡುಗರಿಗೆ ಇನ್ಕವ್ರಿಗೆ ತತ್ತಿನೇ ಇಲ್ರಿ. ನಮ್ಮ ಮನೆಗೆ ಎರಡು ಹುಡುಗರು ಅದಾವ. ಹಾ?
ಎಷ್ಟು ತಿಂಗಳಾಯ್ತು?
ಎಷ್ಟು ತಿಂಗಳಾಯ್ತು ಆಕಿ ಕೊಟ್ಟ ತತ್ತಿ ಕೊಟ್ಟು ಇದನ್ನೇ ಇಲ್ಲ. ಹೆಂಗಿದೆ ಇದನ್ನೇ ಇಲ್ಲ.
ಕೊಡ್ತಾ ಇದಾರೆ, ಅಧಿಕಾರಿಗಳೇ ಕೊಡಕತ್ತಾರ ಅಂದಾಗ ಬೇರೆದವ್ರಿಗೆ ಹೆಂಗ್ ಕೊಡ್ತಿರ್ಬೇಕು ಇವ್ರು?
ಸ್ಟಾರ್ ಸಿಟಿ ಇರ್ಬೇಕು, TVS ರೀ.
ಅಧಿಕಾರಿಗಳಿಗೆ ಬೆಲೆ ಇಲ್ಲ ಈ ತರ ಸರ್. ಇದಕ್ಕೆ ಏನ್ ಉತ್ತರ ಕೊಡ್ತೀರಿ ನೀವು?
ಮತ್ತೊಂದು ಇನ್ನೊಂದು ರಸೀದಿ ಎಲ್ಲ ತರಕ್ ಬರ್ತಿತ್ತು ಎಂದ.
ತನಿಖೆ ಮಾಡ್ರಿ ಮೇಡಮ್.
ರಾಜೇಶ್ ಕೊಡ್ತೀನಿ.